ದಿನಕ್ಕೆ ನೋಪಿನ ಚಳುವಳಿ ಕಾರ್ಯಕ್ರಮ ಈ ಚಳುವಳಿ ಚಿಕ್ಕಿಯವರು ಹೇಳ್ದಂಗೆ ತಿರು ಗಂಗಾಧರವರು ಹೇಳದಂಗೆ ಇದೊಂದು ಐತಿಹಾಸಿಕ ಚಳುವಳಿಯನ್ನ ನೀವು ಹುಟ್ಟಾಕಿ ಮೊದಲನೇದಾಗಿ ಈ ಭಾಗದ ಜನರಿಗೆ ಧನ್ಯವಾದಗಳನ್ನ ನಾನು ಇಷ್ಟಪಡ್ತೀನಿ ಯಾಕಂದ್ರೆ ಈಗ ಅಲ್ಲಿಂದ ಶುರು ಆಗಿರೋದು ಈಗ ನಮ್ಮ ಕಡೆಗೂ ಮಂಡ್ಯದಲ್ಲೂ ಕಿಚ್ಚೆತ್ಕೊಂಡೈತೆ ಈ ಹೋರಾಟಗಳನ್ನ ಇನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕು ಇನ್ನು ನಾವು ಗಟ್ಟಿಯಾಗಿ ನಮ್ಮ ಧ್ವನಿನ ಗಟ್ಟಿ ಮಾಡ್ಕೊಂಡು ಸರ್ಕಾರಗಳಿಗೆ ಧ್ವನಿ ಎತ್ತಬೇಕು ಅಲ್ಲಿಗೆ ಸರ್ಕಾರ ನೀವು ನೋಡ್ತಾ ಇದ್ದೀರಿ ರೈತರು ಬೀದಿಲ್ ಬಂದು ಓಡಾಟ ಮಾಡ್ತಾ ಇಲ್ಲಿ ಮುಂದ ರೈತರು ಬೆಳೆದಿರೋ ಎಲ್ಲಾ ಉತ್ಪನ್ನಗಳನ್ನ ತಗೊಂಡು ಫ್ಯಾಕ್ಟ್ರಿ ಮಾಡ್ಕೊಂಡು ಮಾರಾಟ ಮಾಡೋನು ಚೆನ್ನಾಗಿ ಎ ಸಿ ಎಸಿಯಲ್ಲಿ ಕೂತಿರ್ತಾರೆ ಇದು ಈಗ ನಾವೇನಾದ್ರೂ ರೈತರು ಬೆಳೆಯೋದ್ ಅವ್ರು ಅವ್ರ ಎಸಿನೂ ಇಲ್ಲ ಅವ್ರಿಗೆ ಜೀವನ ಮಾಡಕ್ಕೂ ದಾರಿ ಿಲ್ಲ ಅದನ್ನ ದಯವಿಟ್ಟು ಸರ್ಕಾರಗಳು ಅರ್ಥ ಮಾಡ್ತಾಗಿ ಈಗ ಭೂಮಿಯಿಂದಾನೇ ಬರ್ಬೇಕು ಯಾವ್ದೇ ಫ್ಯಾಕ್ಟರಿ ಈ ಇಡೀ ಭೂಮಿಯಲ್ಲಿ ಭೂಮಿಯಿಂದ ರಾ ಮೆಟೀರಿಯಲ್ ಬರ್ಬೇಕು ಯಾವ ರಾ ಮೆಟೀರಿಯಲ್ ಇಲ್ಲ ಕಲ್ಲು ತೆಗಿಬೇಕು ಗಣಿಗಾರಿಕೆ ಮಾಡಬೇಕು ಅಲ್ಲಿಂದ ಬರ್ಬೇಕು ಇಲ್ಲ ಇಲ್ಲ ರೈತ ಬೆಳೆದಿದ್ದ ಬೆಳೆಗಳಿಂದ ರಾ ಮೆಟೀರಿಯಲ್ ಬರ್ಬೇಕು ಬಿಡ್ರಿ ಎಲ್ಲಿಂದ ರಾ ಮೆಟೀರಿಯಲ್ ಬರ್ಬೇಕು ಈ ಇದನ್ನ ದಯವಿಟ್ಟು ಸರ್ಕಾರಗಳು ಅರ್ಥ ಮಾಡ್ಕೊಂಡು ರೈತರಿಗೆ ಸೂಕ್ತವಾಗಿ ನಾವು ಪರಿ ನಾವು ಈ ಹೋರಾಟಗಳನ್ನ ಮಾಡ್ತಾನೆ ಇರಬೇಕಾ ಅಥವಾ ನಾವು ಪರ್ಯಾಯವಾಗಿ ಏನಾದ್ರು ಉಪಾಯ ಕಂಡು ಅನ್ನೋದ್ರು ನಾವು ಪ್ರಶ್ನೆ ಮಾಡ್ಕೋಬೇಕಾಗ್ತದೆ ಈಗ ಡಾಕ್ಟರ್ ಹೇಳಿದ್ರು ಇಲ್ಲಿ ಬಂದು ಯಾವ ತರ ಹೋರಾಟಗಳು ಮಾಡ್ಬೇಕು ಯಾವ ತರ ನಮ್ಮ ಬದುಕಿನ ರೈತರದ ಓಟಾ ಜೀವನ ಕಟ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಬೇಕು ನಮ್ಗಳಿಗೂ ಬೆನ್ನೆಲ್ವಾಗಿ ನಿಂತ್ಕೋಬೇಕು ಅಂತ ಹೇಳಿದ್ರು ಅದನ್ನ ನಾವು ನಿಮ್ಗಳ ಜೊತೆ ಇರ್ತೀವಿ ಅಂತ ನಾವು ಹೇಳಕ್ತಿ ಬಂದಿದ್ದೀವಿ ಮುಂದಕ್ಕೂ ಇರ್ತೀವಿ ಅಂತ ನಾವು ಇಷ್ಟಪಡ್ತೀವಿ ನಾವೆಲ್ಲ ಒಗ್ಗಟ್ಟಾಗಿ ಕಬ್ಬಿನ ಬೆಳೆ ಒಂದೇ ಎಲ್ಲ ಈ ಮೆಕ್ಕೆಜೋಳ ಬೆಳಿತಿದ್ದೀವಿ ಅದ್ರ ರೇಟ್ ಬಿದ್ದೈತೆ ಇನ್ನು ಇಲ್ಲಿ ಬೇಗ ಬೇರೆ ಎಲ್ಲಾ ಕಾಯಿಪಲ್ಯ ಪಲ್ಯ ರೀತಿ ಅದೆಲ್ಲ ರೇಟ್ ಬಿದ್ದೈತೆ ಈ ರೇಟ್ ನಾವು ಸರಿಯಾಗಿ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಪರ್ಯಾಯವಾಗಿ ನಾವೇ ನಮ್ಮ ಜೀವನ ಕಟ್ಕೊಳಕ್ ಅಂತ ಹೇಳಿದ್ರೆ ನಾವು ಹಿಂಗೇ ಇರ್ತೀವಿ ಸರ್ಕಾರಗಳು ಮತ್ತೆ ಇಲ್ಲಿ ಯಾವುದೇ ತರದ ಇಲ್ಲದೆ ನೀವು ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಕಟ್ಟಿ ಅಂತ ನಿಮ್ ನಾವುಗಳು ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಇಷ್ಟಪಡ್ತೀವಿ ಹೋರಾಟ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ನಾವು ಏನೀಗ ಮೂರ್ ಸಾವಿರದ ಐನೂರು ಕಬ್ಬಿಗೆ ರೇಟ್ ಕೇಳ್ತಾ ಇದೀವಿ ಏನ್ ನಾವೇನ್ ಜಾಸ್ತಿ ಕೇಳ್ತಾ ಇಲ್ಲ ಎಲ್ಲ ನಿಮ್ಗೆ ಮುಂಚೆನೆ ಗೊತ್ತಿರೋಂತ ವಿಷಯ ಎಫ್ ಆರ್ ಪಿ ರೇಟ್ ಅಲ್ಲಿ ಎಫ್ ಆರ್ ಪಿ ರೇಟ್ ಏನ್ ಫಿಕ್ಸ್ ಆಗೈತಿ ಅದನ್ನ ಕೇಳ್ತಾ ಇದೀವಿ ಅದನ್ನ ಸರ್ಕಾರ ಈಗಾಗ್ಲೇ ನಿಮ್ಗೆ ಗೊತ್ತಿರೋಂಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಇತ್ತು ಹೋದ ವರ್ಷ ಈಗ ನಾಲ್ಕು ಸಾವಿರ ರೂಪಾಯಿ ಆಗೈತೆ ಸಕ್ಕರೆ ರೇಟ್ ಅದನ್ನ ಬಂದಿದ್ದು ಲಾಭದಲ್ಲಿ ನಾವು ನಾವು ಕೇಳ್ತಾ ಇದೀವಿ ನೀವು ಎಲ್ಲಾನು ಎಲ್ಲಾನು ನಮ್ಗೆ ಕೊಟ್ಬಿಡಿ ಅಂತ ಕೇಳ್ತಾ ಇಲ್ವಲ್ಲ ನೀವು ಇಡ್ಕೊಳ್ಳಿ ನಮಗೂ ಕೊಡಿ ಅಂತ ಹೇಳ್ತಾ ಇದೀವಿ ಮಾಲೀಕರು ನೀವು ಹಿಡ್ಕೊಳ್ಳಿ ರೈತರಿಗೂ ಬೆಳೆ ಏನು ಬೆಳೆದಿರ್ತಾರೆ ಬೆಲೆನ ಕೊಡಿ ಅಂತ ಕೇಳ್ತಾ ಇದೀವಿ ನಾವೇನ್ ತಪ್ಪು ಕೇಳ್ತಾ ಬೆಳೆ ಏನೈತೆ ನಮಗೂ ಅದ್ರಲ್ಲಿ ಭಾಗ ಕೊಡಿ ಅಂತ ಹೇಳ್ತಾ ಇದ್ದೀವಿ ಇದನ್ನ ನಾವು ಹೋರಾಟನ ದೊಡ್ಡ ಮಟ್ಟದಲ್ಲಿ ಹೋಗದ ಯಾವುದೇ ಕಾರಣಕ್ಕೂ ನಾವು ಕೈ ಬಿಡದ ಈ ಹೋರಾಟನ ಈ ಹೋರಾಟ ಕೈ ತಗೊಂಡಿದೀವಿ ಒಂದು ಅಂತ್ಯಕ್ಕೆ ಹೋಗೋ ತನಕ ನಾವೆಲ್ಲ ಹೋರಾಟ ಮಾಡೋದ ಒಗ್ಗಟ್ಟಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ